Hi, hello, welcome to Yashu kitchen. ನಾವು ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಇದ್ದಿದ್ದರಿಂದ ಮೊದಲಿಗೆ ಒಲೆಯನ್ನು ನೀಟಾಗಿ ಪೂಜೆ ಮಾಡಿಕೊಂಡು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಸುಬ್ರಹ್ಮಣ್ಯ ಷಷ್ಠಿಗೆ ಎಷ್ಟೆಲ್ಲ ತರಕಾರಿನ ಕಲೆಕ್ಟ್ ಮಾಡಿದ್ದೀನಿ ನೋಡಿ.
ಸುಬ್ರಹ್ಮಣ್ಯ ಷಷ್ಠಿಯ ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ನಮ್ಮ ಹಾಸನಲ್ಲಿ ಹೇಗೆ ಕುಕ್ಕೆ ಸುಬ್ರಹ್ಮಣ್ಯ ಷಷ್ಠಿಗೆ ಷಷ್ಠಿ ಸಾಂಬಾರು ಅಂತ ಮಾಡ್ತಾರೆ, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಇಂಚಷ್ಟು ಶುಂಠಿ, ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು. ಇದರಲ್ಲಿ ಹುಣಸೆಕಾಯಿ ಕೂಡ ಯೂಸ್ ಮಾಡ್ಬೋದು. ಹುಣಸೆಹಣ್ಣು ಮತ್ತು ಹುಣಸೆಕಾಯಿನ ನಾವು ಯೂಸ್ ಮಾಡಲ್ಲ, ತಿನ್ನಲ್ಲ ಅನ್ನೋರು, ಹುಳಿನ ಜಾಸ್ತಿ ತಿನ್ನಲ್ಲ ಅನ್ನೋರು ಇದನ್ನು ಕೂಡ ಸ್ಕಿಪ್ ಕೂಡ ಮಾಡ್ಬೋದು, ಬೇಡ ಅಂದರೆ. ಹಾಗೆ ಒಂದು 3 ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಧನಿಯಾ ಪುಡಿ, ಖಾರದ ಪುಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಹಾಗೆ ಅರ್ಧ ಹೋಳು ತೆಂಗಿನಕಾಯಿನ ತುರಿದು ಎತ್ತಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಮತ್ತು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು. ಈಗ ರುಬ್ಬಲಿಕ್ಕೆ ಏನೇನನ್ನು ನಾವು ಹಾಕ್ತೀವಿ ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಈರುಳ್ಳಿ, ಟೊಮೆಟೊ, ಧನಿಯಾ ಪುಡಿ, ಎಷ್ಟು ಬೇಕಷ್ಟು ಧನಿಯಾ ಪುಡಿ ನೀವು ಹಾಕ್ಕೊಳ್ಳಿ. ನಾನು 2 ಸ್ಪೂನು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಖಾರದ ಪೌಡ್ರು 1.5 ಚಮಚದಷ್ಟು ಖಾರದ ಪೌಡ್ರು ನಾನು ಹಾಕ್ತಾಯಿದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರೋಂತಹ ಶುಂಠಿನೂ ಕೂಡ ಹಾಕ್ತಾಯಿದ್ದೀನಿ. ಅರಿಶಿನ ಕೂಡ ಸೇರಿಸಿದ್ದೀನಿ. ಈಗ ಅರಿಶಿನ ಕೂಡ ಸೇರಿಸಿದ್ದೀನಿ. ಈಗ ಇದೆಲ್ಲವನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಹಾಗೆ ರುಬ್ಬಲಿಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಈಗ ಇವೆಲ್ಲವನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಮಸಾಲೆನ ಮಿಕ್ಸಿ ಮಾಡಿದ್ದಾಗಿದೆ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನು ಕುಕ್ಕರ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ. ಅದಕ್ಕೇ ಸ್ವಲ್ಪ ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿಲಿ. ನಮ್ಮ ಕೈಲಿ ಎಷ್ಟು ಈ ಷಷ್ಠಿ ಹಬ್ಬಕ್ಕೆ ನಮ್ಮ ಕೈಲಿ ಎಷ್ಟು ತರಕಾರಿನ ಕಲೆಕ್ಟ್ ಮಾಡೋಕ್ಕಾಗುತ್ತೆ ಅಷ್ಟು ತರಕಾರಿನ ನಾನು ಕಲೆಕ್ಟ್ ಮಾಡಿದ್ದೀನಿ. ಈ ಹಬ್ಬದ ವಿಶೇಷತೆಯೇ ಹಾಗೆ. ನಮ್ಮ ಹಾಸನಲ್ಲಿ ಮಾತ್ರ ಹೀಗೆ ಮಾಡೋದು. ನಮ್ಮ ಕೈಲಿ ಎಷ್ಟು ತರಕಾರಿನ ಕಲೆಕ್ಟ್ ಮಾಡೋಕ್ಕಾಗುತ್ತೆ ಅಷ್ಟು ತರಕಾರಿನ ಕಲೆಕ್ಟ್ ಮಾಡಿ ನಾವು ಈ ಸಾಂಬಾರನ್ನ ಮಾಡ್ಕೊತೀವಿ. ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ.
ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇದಕ್ಕೇನೆ ಉಗ್ಗಿ ರೈಸ್ ಕೂಡ ಮಾಡ್ಕೊತಾರೆ. ಇದೇ ಸಾಂಬಾರಿಗೆ ಉಗ್ಗಿ ರೈಸ್ ಕೂಡ ಮಾಡಿಕೊಂಡು ಎರಡನ್ನು ಸೇರಿಸಿ ಒಟ್ಟಿಗೆ ತಿಂತಾರೆ. ಭಾಳ ಚೆನ್ನಾಗಿರುತ್ತೆ. ನಾನು ಕೂಡ ಉಗ್ಗಿ ರೈಸ್ ಮಾಡ್ತೀನಿ. ಅದನ್ನು ನಾನು ಹೇಗೆ ಮಾಡೋದು ಅನ್ನೋದನ್ನು ಇವಾಗ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ವಿಶೇಷವಾದಂಥ ತರಕಾರಿಗಳು. ಇದು ಹಲಸಿಕಾಯಿ, ಇದು ಹಲಸಿನಕಾಯಿ, ಹೀರೆಕಾಯಿ, ಬೀನ್ಸು, ಚಪ್ರದ ಅವರೆ ಚೊಟ್ಟು, ಸೋರೆಕಾಯಿ. ಎಷ್ಟು ತರಕಾರಿಗಳನ್ನ ನಾನು ಕಲೆಕ್ಟ್ ಮಾಡಿದ್ದೀನಿ ಅಂತಂದರೆ ತುಂಬ ವೆರೈಟೀಸ್ ತರಕಾರಿಗಳನ್ನ ನಾನು ಕಲೆಕ್ಟ್ ಮಾಡಿದ್ದೀನಿ ನೋಡಿ. ಬೀಟ್ರೂಟ್ ಕೂಡ ಹಾಕಿದ್ದೀನಿ, ಮಂಗಳೂರು ಸೌತೆಕಾಯಿ. ಈಗ ಇದು ಚೆನ್ನಾಗಿ ಬೆಂದಿದೆ ಈರುಳ್ಳಿ. ಅದಕ್ಕೇ ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕಷ್ಟು ಓಡಿಸ್ಕೊಳ್ಳಿ. ಕೆಲವರು ಇದನ್ನು ತುಂಬ ಗಟ್ಟಿಯಾಗೂ ಮಾಡ್ಕೊತಾರೆ, ಕೆಲವರು ತೆಳುವಾಗೂ ಮಾಡ್ಕೊತಾರೆ. ನಾನು ಗಟ್ಟಿಯಾಗೂ ಮಾಡ್ಕೊಳ್ಳಲ್ಲ, ತುಂಬ ತೆಳುವಾಗೂ ಕೂಡ ಮಾಡ್ಕೊಳ್ಳಲ್ಲ, ಮೀಡಿಯಮ್ಮಾಗಿ ಮಾಡ್ಕೊತೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ನಾನು ಹುಣಸೆ ಹಣ್ಣನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡೆ. ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂತಂದರೆ ನೀವು ಹುಳಿನ ಮನೆಗೆ ಯಾರು ತಿನ್ನಲ್ಲ ಅನ್ನೋದಾದರೆ ನೀವು ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನಾನು ಟೊಮೆಟೊ ಕೂಡ ಒಂದೆರಡು ಹಾಕಿದ್ದರಿಂದ ಸ್ವಲ್ಪ ಹುಣಸೆಹಣ್ಣು ಕೂಡ ನಾನು ಹಾಕಿದ್ದೀನಿ. ಹುಣಸೆಕಾಯಿ ಕೂಡ ತಂದು ಹಾಕ್ತಾರೆ ಈ ಹಬ್ಬದಲ್ಲಿ ನಮ್ಮ ಹಾಸನಲ್ಲಿ. ಹುಣಸೆಕಾಯಿ ನಾನು ತರಿಸಿರಲಿಲ್ಲ, ಹಾಗಾಗಿ ಹುಣಸೆಹಣ್ಣನ್ನೇ ನಾನು ಹಾಕಿದ್ದೀನಿ. ಈಗ ಹೆಚ್ಚಿಟ್ಕೊಂಡಿರೋಂಥ ತರಕಾರಿಯನ್ನು ಕೂಡ ಇದರೊಳಗಡೆ ಹಾಕೋಣ.
ನೋಡಿ ಎಷ್ಟು ತರಕಾರಿಗಳನ್ನು ಹಾಕಿದ್ದೀನಿ ಅಂತ, ಎಷ್ಟು ವೆರೈಟಿ. ಭಾಳ ತುಂಬ ರುಚಿಯಾಗಿರುತ್ತೆ ಈ ಸಾಂಬಾರು. ನಾವು ಪ್ರತಿ ವರ್ಷ ಕೂಡ ಹೇಗೆ ಎಷ್ಟು ತರಕಾರಿನ ನನ್ನ ಕೈಲಿ ಕಲೆಕ್ಟ್ ಮಾಡೋಕ್ಕಾಗುತ್ತೆ ಅಷ್ಟು ತರಕಾರಿನ ನಾನು ಕಲೆಕ್ಟ್ ಮಾಡಿ ಈ ಸಾಂಬಾರನ್ನ ಮಾಡ್ಕೊತೀನಿ. ನಾವು ತುಂಬ ಸಾಂಬಾರನ್ನ ಮಾಡ್ಕೊತಾ ಇಲ್ಲ, ಯಾಕಂದರೆ ನಾವು ನಮ್ಮನೆಗೆ ಯಾರು ಉಳಿದಿದ್ದನ್ನು ನಾಳೆ ತಿನ್ನೋದಿಲ್ಲ. ಹಾಗಾಗಿ ಎಷ್ಟು ಬೇಕಷ್ಟೇ ಮಾಡ್ಕೊತಾ ಇದ್ದೀನಿ. ಆದರೂ ತರಕಾರಿ ಜಾಸ್ತಿನೇ ಅದು. ಇದನ್ನು ಕೆಲವು ಕಡೆ ಕಿಚಡಿ ಸಾಂಬಾರು ಅಂತ ಕೂಡ ಹೇಳ್ತಾರೆ. ನೋಡಿ ಎಷ್ಟು ತರಕಾರಿ, ಹಾಗಾಗಿ ದೊಡ್ಡ ಕುಕ್ಕರ್ನೇ ಇಟ್ಟಿದ್ದೆ ನಾನು. ತರಕಾರಿನೇ ಸಾಂಬಾರಿಗಿನ್ನ ತರಕಾರಿನೇ ಜಾಸ್ತಿ ಇದೆ. ಇಲ್ಲಾಂದರೆ ಸುಮ್ಮನೆ ಸಾಂಬಾರೆಲ್ಲ ಉಳ್ಕೊಂಬಿಡುತ್ತೆ. ಅದಕ್ಕೆ ಎಷ್ಟು ಬೇಕಷ್ಟು ಸಾಂಬಾರನ್ನ ನಾನು ಕೂಡಿಸ್ಕೊತಾ ಇದ್ದೀನಿ. ನೋಡಿ ತಿಕ್ನೆಸ್ ನಿಮಗೆ ಎಷ್ಟು ಬೇಕಷ್ಟು ಕೂಡಿಸ್ಕೊಳ್ಳಿ. ಇದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ಒಂದು ಕುದಿ ಕುದೀಲಿ. ಇದು ಒಂದು ಕುದಿ ಹತ್ತಿದ ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಷಲ್ಲು ಹಾಕ್ಸೋಣ. ನೋಡಿ ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಮುಚ್ಚಳನ ಮುಚ್ಚಿ ಒಂದು 2ರಿಂದ 3 ವಿಷಲ್ಲು ಕೂಗಿಸ್ಕೊಳ್ಳೋಣ. ಸುಬ್ರಹ್ಮಣ್ಯ ಷಷ್ಠಿ ಸಾಂಬಾರನ್ನ ಮಾಡಿದ್ದಾಗಿದೆ. ಈಗ ಆ ಸಾಂಬಾರಿಗೆ ಉಗ್ಗಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬನ್ನಿ. ಏನೇನು ಬೇಕು ಉಗ್ಗಿ ಮಾಡಲಿಕ್ಕೆ ಅಂತಂದರೆ, ನಾನು ಒಂದು 2 ಗೆಡ್ಡೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಇಂಚಷ್ಟು ಶುಂಠಿನ ಇಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಲೋಟ ಅಕ್ಕಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನಾನು ಇದನ್ನು ತುಪ್ಪದಲ್ಲೇ ಮಾಡ್ತಾಯಿದ್ದೀನಿ. ಎಣ್ಣೆ ಕೂಡ ನೀವು ಹಾಕೊಬೋದು, ತುಪ್ಪ ಇಲ್ಲ ಅಂತಂದರೆ. ನಾನು ತುಪ್ಪದಲ್ಲೇ ಮಾಡ್ತೀನಿ. ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಅರಿಶಿನ, ಹಾಗೆ ಮೆಣಸಿನ ಪುಡಿ. ನಾನಿಲ್ಲಿ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಆಗಲಿ, ಒಣಮೆಣ್ಸಿನ್ಕಾಯಿ ಆಗಲಿ ಅಥವಾ ಖಾರ ಪುಡಿ ಏನೂ ಯೂಸ್ ಮಾಡ್ತಾಯಿಲ್ಲ. ನಾನು ಮೆಣಸಿನ ಪುಡಿನೇ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸಾಂಬಾರಲ್ಲಿ ಆಲ್ರೆಡಿ ಖಾರ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ನಾನು ಬೇರೆ ಏನನ್ನು ಹಾಕ್ತಾಯಿಲ್ಲ. ನಾವು ಮಾಡೋದು ಹುಗ್ಗಿ ಇದೇ ಥರ. ನೀವು ಯಾವ ಥರ ಮಾಡ್ತೀರಾ ಇದೇ ಥರ ಒಂದು ಸರಿ ನಾನು ಮಾಡಿರೋ ಥರ ಒಂದು ಸರಿ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಮೊದಲಿಗೆ ಕುಕ್ಕರ್ನಲ್ಲಿ ತುಪ್ಪನ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ತುಪ್ಪನ ಹಾಕ್ಕೊಳ್ಳಿ. ಇಲ್ಲ ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕ್ಕೋಬೋದು.
ಬಿಸಿ ಆಗಲಿ ಇದು. ಷಷ್ಠಿ ಹಬ್ಬದಲ್ಲಿ ನೈವೇದ್ಯಕ್ಕೆ ಇಡೋದ್ರಿಂದ ನಾನು ಬೆಳ್ಳುಳ್ಳಿ ಏನು ಯೂಸ್ ಮಾಡ್ತಾ ಇಲ್ಲ. ನೋಡಿ, ಬೆಳ್ಳುಳ್ಳಿ ಏನು ಯೂಸ್ ಮಾಡ್ತಿಲ್ಲ, ಜಸ್ಟ್ ಶುಂಠಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನು ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಪ್ಪ ಆಲ್ರೆಡಿ ಬಿಸಿ ಆಗಿದೆ, ಅದಕ್ಕೇನೆ ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಗಲಿ ನೀಟಾಗಿ. ಇದು ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಕೆಲವರು ಈರುಳ್ಳಿ ಕೂಡ ಹಾಕಲ್ಲ ನಮ್ಮಲ್ಲಿ, ಬರೀ ಅರಿಶಿಣ ಇಷ್ಟೇ, ಈರುಳ್ಳಿ ಒಂದು ಸ್ಕಿಪ್ ಮಾಡಿ ಇಷ್ಟನ್ನು ಹಾಕಿ ಮಾಡ್ತಾರೆ. ಕೆಲವರು ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಇದು ಬೆಂದಿದೆ. ಇದಕ್ಕೇನೆ ಹೆಚ್ಚಿಟ್ಕೊಂಡಿರುವಂಥ ಶುಂಠಿನ ಸೇರಿಸ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ನಿಮಗೆ ಕಲರ್ಗೆ ಎಷ್ಟು ಬೇಕಷ್ಟು ಅರಿಶಿನ ಸೇರಿಸ್ಕೊಳ್ಳಿ. ನಾನು ಒಂದೇ ಲೋಟ ಆಗಿದ್ದರಿಂದ ಅರಿಶಿನ ಸ್ವಲ್ಪ ಹಾಕೋತಾ ಇದ್ದೀನಿ. ನಾನು ಒಂದೇ ಲೋಟ ರೈಸಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಯಾವ ಲೋಟದಲ್ಲಿ ನಾವು ರೈಸ್ ತೊಗೊಂಡಿದ್ದೀವಿ ಅದೇ ಲೋಟದಲ್ಲಿ 2.5 ಲೋಟದಷ್ಟು ನಾನು ನೀರನ್ನ ಹಾಕ್ತಾಯಿದ್ದೀನಿ. ಸೋನಾ ಮಸೂರಿ ಆಗಿರೋದ್ರಿಂದ 2.5 ಲೋಟ ನೀರು ಬೇಕೇ ಬೇಕು. ನೋಡಿ, 2.5 ಲೋಟ ಹಾಕ್ತಾಯಿದ್ದೀನಿ ನೀರು. ಇದು ಕುದಿ ಬರಬೇಕು. ಅದಕ್ಕೇ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ.
ಅದಕ್ಕೇ ಒಂದು ಟೇಬಲ್ ಸ್ಪೂನು ಮೆಣಸಿನ ಪುಡಿನ ಹಾಕ್ತಾಯಿದ್ದೀನಿ, ಪೆಪ್ಪರ್ ಪೌಡರ್. ನಿಮಗೆ ಎಷ್ಟು ಬೇಕಷ್ಟು ಲೈಟಾಗಿ ಹಾಕೋತೀನಿ, ಯಾಕಂದರೆ ಸಾಂಬಾರು ಜೊತೆ ಈ ಅನ್ನನ ತಿನ್ನೋದ್ರಿಂದ ತುಂಬ ಖಾರ ಏನು ಬೇಕಾಗಲ್ಲ. ಈಗ ಈ ನೀರು ಚೆನ್ನಾಗಿ ಕುದಿಬೇಕು, ಕುದಿ ಬರಲಿ. ತುಂಬ ಸಿಂಪಲ್ಲಾಗಿ ಈ ಉಗ್ಗಿ ರೈಸ್ನ ಮಾಡ್ಕೊಬೋದು ನೀವು. ಹಬ್ಬದಲ್ಲೇ ಅಂತ ಏನಿಲ್ಲ, ಬೇರೆ ಟೈಮಲ್ಲಿ ಕೂಡ ಬರೀ ಉಗ್ಗಿ ರೈಸ್ ಕೂಡ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆ ಟಿಫನ್ನಿಗೆ. ನಾನು ಅವಾಗವಾಗ ಮಾಡ್ತಾಯಿರ್ತೀನಿ. ನಾನು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಾಯಿದೆ. ಇದಕ್ಕೇ ತೊಳೆದಿಟ್ಕೊಂಡಿರೋಂಥ ರೈಸ್ನ ನಾನು ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಒಂದೆರಡು ಕುದಿ ಬರಬೇಕು, ಆಮೇಲೆ ಲಿಡ್ನ ಕ್ಲೋಸ್ ಮಾಡಬೇಕು. ಇದಕ್ಕೇ ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಲು ಹಾಕಿಸ್ಕೊತೀನಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು 3 ವಿಷಲ್ ಹಾಕಿಸ್ಕೊಳ್ಳಿ. ಇವಾಗ ಓಪನ್ ಮಾಡಿ ನೋಡೋಣ ಬನ್ನಿ ಸಾಂಬಾರು ಹೇಗಾಗಿದೆ ಅಂತ. ನೋಡಿ, ನೋಡಿ, ತುಂಬ ಚೆನ್ನಾಗಾಗಿದೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಾಗಿದೆ ಅಂತ. ಹಾಗೆ ಉಗ್ಗಿ ಕೂಡ ಹೇಗಾಗಿದೆ ಅಂತ ನೋಡೋಣ ಬನ್ನಿ. ಉಗ್ಗಿನೂ ರೆಡಿಯಾಗಿದೆ. ಉಗ್ಗಿ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೋಡಿ ಹೇಗೆ ಉದ್ದುದ್ರಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಹೇಗೆ ರೆಡಿಯಾಗಿದೆ ಅಂತ. ಕುಕ್ಕೆ ಸುಬ್ರಹ್ಮಣ್ಯ ಷಷ್ಠಿ ಹಬ್ಬದ ಉಗ್ಗಿ ಅನ್ನ ಮತ್ತು ಸಾಂಬಾರು ರೆಡಿಯಾಗಿದೆ. Thank you for watching. Bye.